ನಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ನಾಡಿನ ಐತಿಹಾಸಿಕ ಜಿಲ್ಲೆಯಾಗಿರುವ ವಿಜಯಪುರ ಅಂತ ಹೇಳಿದ್ರೆ ನಮಗೆ ನೆನಪು ಬರೋದೇನು ಅಂತ ಹೇಳಿದ್ರೆ, ಒಂದ್ಸಾರಿ ಕೂಗಿದ್ರೆ ಏಳು ಸಾರಿ ವಾಪಸ್ ಕೂಗುವಂತಹ ಐತಿಹಾಸಿಕ ಗೋಲಗುಮ್ಮಟದ ಮೂಲಕ ನಾವು ನಾಡಿನ ತುಂಬಾ ಹೆಸರಾಗಿದ್ದೇವೆ. ಆದ್ರೆ ಅದಕ್ಕೆ ಕಳಸಬಿಟ್ಟಂತೆ ಇವತ್ತು ಇಡೀ ವಿಜಯಪುರ ಜಿಲ್ಲೆ ಕರ್ನಾಟಕದಲ್ಲಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಇವತ್ತು ಹೆಸರನ್ನ ಮಾಡಿದೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಇದೇ ನೆಲದಲ್ಲಿ ಹುಟ್ಟಿ ಬಂದಂತಹ ಒಬ್ಬ ಮಹಾನ್ ಚೇತನ, ಇಪ್ಪತ್ತೊಂದನೇ ಶತಮಾನ ಕಂಡಿರುವಂತಹ ಶ್ರೇಷ್ಠ ಸಂತ, ನಡೆದಾಡುವ ದೇವರು, ಅದು ಜ್ಞಾನಸಿರಿ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರನ್ನ ಈ ಜಗತ್ತಿಗೆ ಕೊಟ್ಟಂತಹ ನೆಲ ನಮ್ಮದು. ಹಂಗಾಗಿ ಇಡೀ ಜಗತ್ತು ಇವತ್ತು ವಿಜಯಪುರ ಜಿಲ್ಲೆಯನ್ನ ಗುರುತಿಸ್ತಾರೆ. ಬಹುಶಃ ವಿಜಯಪುರ ಜಿಲ್ಲೆ ಸಿದ್ದೇಶ್ವರ ಅಪ್ಪನವರು ಅಂದಾಗ ನಮಗೆಲ್ಲ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅವರು ಕಿಶೆ ಇಲ್ಲದ ಸಂತ, ನಡೆದಾಡುವ ದೇವರು ಅಂತ ನಾವೆಲ್ಲರೂ ಅನ್ಕೋತೇವೆ. ಆದ್ರೆ ಅದನ್ನ ಮೀರಿ ಇಡೀ ಭಾರತದಲ್ಲಿ ಒಬ್ಬ ಗುರು ಮತ್ತು ಶಿಷ್ಯರ ಸಂಬಂಧ ಹೇಗಿರ್ಬೇಕು ಅನ್ನೋದಕ್ಕೆ ಲಕ್ಷಾಂತರ ಉದಾಹರಣೆಗಳು ಸಿಗ್ತಾವೆ. ಅದಕ್ಕೆ ಕಳಸಬಿಟ್ಟಂತೆ ಒಂದು ದೊಡ್ಡ ಉದಾಹರಣೆಯಾಗಿ ನಿಂತಂತವ್ರು ಯಾರು ಅಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು. ಅವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ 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 ಎನ್ನುವುದು ತಾನಿಲ್ಲ, ಗುಹೇಶ್ವರ ಲಿಂಗದೊಳಗೆ ತಾ ಬಯಲು ಅಂತ ಹೇಳ್ತಾ ಗುಹೇಶ್ವರ ಬಯಲಲ್ಲಿ ಬಯಲಾಗಿ ಹೋದಂತಹ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು. ಬಹುಶಃ ನಾವು ನೋಡ್ತೇವೆ, ಬೇಕು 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 ಅನ್ನುವವರ ಮಧ್ಯದಲ್ಲಿ ಬಹುಶಃ ಅವರ ಜೀವನಕ್ಕೆ ಎರಡು ದೀಕ್ಷೆಗಳನ್ನ ತೊಟ್ಕೊಂಡಿದ್ರು. ಒಂದು ಸಾಕು ಅನ್ನುವಂಥದ್ದು, ಇನ್ನೊಂದೇನು ಅಂತ ಹೇಳಿದ್ರೆ ಬೇಡ ಅನ್ನುವಂತಹ ಎರಡು ದೀಕ್ಷೆಗಳನ್ನ ತೊಟ್ಟಿರುವಂತಹ ಪರಮ ಪೂಜ್ಯರು. ಎಂತ ಶ್ರೇಷ್ಠವಾದ ಸಾಧನೆ. ಅವರ ಆಧ್ಯಾತ್ಮಿಕ ಸೇವೆಯನ್ನ ಗುರುತಿಸಿ ಜನರು ದಕ್ಷಿಣೆಯನ್ನ ಕೊಡ್ಲಿಕ್ಕೆ ಬಂದ್ರು. ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು ಹೇಳಿದ್ರು, ನನಗೆ ಕಿಸೆ ಬೇಡ, ಜನ ಅಡ್ಡಾಡ್ಲಿಕ್ಕೆ ಅಪ್ಪಾಜಿಯವರೇ ನಿಮ್ಗೊಂದು ಕಾರ್ ಇರ್ಲಿ, ಬೇಡ, ನೀವೆಲ್ಲರೂ ಇದ್ದೀರಿ, ಕರ್ಕೊಂಡು ಹೋಗ್ತೀರಿ ಬರ್ತೀರಿ, ಕಾರ್ ಬೇಡ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಅವರು ಡಾಕ್ಟರೇಟ್ ಪದವಿಯನ್ನ ಕೊಡ್ಲಿಕ್ಕೆ ಬಂದ್ರು. ಪರಮ ಪೂಜ್ಯರು ಹೇಳಿದ್ರು, ಎಲ್ಲವನ್ನ ತೊರೆದ ಸನ್ಯಾಸಿ ನಾನು, ನನಗೆ ಆ ಪದವಿ ಬೇಡ, ಅದನ್ನು ಕೂಡ ನಿರಾಕರಿಸಿದ್ರು. ಕೊನೆಗೆ ಭಾರತ ಸರ್ಕಾರ ನಾಡಿನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲಿ ಒಂದಾಗಿರುವ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಡ್ಲಿಕ್ಕೆ ಬಂದ್ರು. ಅವರು ಮತ್ತೆ ಹೇಳಿದ್ರು, ಸಮಾಜದಲ್ಲಿ ಒಳ್ಳೆ ಕೆಲಸವನ್ನ ಮಾಡುವಂತ ಅನೇಕ ಜನ ಇದ್ದಾರೆ, ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಿ, ನನಗದು ಬೇಡ ಅಂತ ಹೇಳಿ ಅವರು ನಿರಾಕರಣೆ ಮಾಡಿದ್ರು. ಕೊನೆಗೆ ಪ್ರಾಣ ಹೋಗ್ತಾ ಇತ್ತು, ಆರೋಗ್ಯ ಕೆಟ್ಟಿತ್ತು. ಡಾಕ್ಟರ್ ಮಧ್ಯ ವಯಸ್ಸಿನಲ್ಲಿ ಮನಸ್ಸು ಮಾಡಿದ್ರು. ಎಲ್ಲ ರಾಜಕಾರಣಿಗಳು ಒತ್ತಡ ಹೇಳಿದ್ರು, ನೀವು ಚಿಕಿತ್ಸೆಯನ್ನ ತೆಗೆದುಕೊಳ್ಳಬೇಕು. ಅದಕ್ಕೆ ಪರಮ ಪೂಜ್ಯರು ಹೇಳಿದ್ರು, ಈ ಜೀವ ಬಂದಿದೆ, ಅದು ಒಂದ್ ದಿವಸ ಹೋಗೋದೆ, ಅದನ್ನ ಕೃತಕವಾಗಿ ನೀವು ಬದುಕಿಸೋದು ಬೇಡ ಅಂತ ಹೇಳಿ ಸಾವಿನ ಕಡೆಗೆ ಬದುಕು ಕೂಡ ಬೇಡ ಅಂತ ಹೇಳಿ ನಡೆದು ಹೊರಟಂತಹ ದೇವರು ಯಾರು ಅಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು. ಕೊನೆಗೆ ಜನ ಕೇಳಿಲ್ಲ, ಅಪ್ಪನವರೇ ನಿಮಗೆ ಒಂದು ಗದ್ದುಗೆಯನ್ನ ಕಟ್ಟಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು ಹೇಳ್ತಾರೆ, ನಾನು ಬಂದಿದ್ದೇನೆ, ನಡೆದಾಡುವ ದೇವರು ಅಂತ ಹೆಸರು ಮಾಡಿದ್ದೇನೆ, ನಿಮ್ಮೆಲ್ಲರ ಪ್ರೀತಿಯನ್ನ ಗಳಿಸಿದ್ದೇನೆ. ಆದ್ರೆ ನಾನು ಬೆಳೆಯೋದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ, ನನ್ನ ಇಡೀ ಜೀವಕ್ಕೆ ಬೆಳಕನ್ನ ಕೊಟ್ಟಿರುವಂತವ್ರು ಯಾರು ಅಂದ್ರೆ ನನಗೆ ವಿದ್ಯೆಯನ್ನ ಕೊಟ್ಟಿರುವ ಮಲ್ಲಿಕಾರ್ಜುನ ಶಿವಯೋಗಿಗಳು. ಹಾಗಾದ್ರೆ ಏನೇ ಪೂಜೆ ಸಲ್ಲಿಸೋದಿದ್ರು ಅದು ನಮ್ಮ ಗುರುಗಳ ಗದ್ದುಗೆಗೆ ಸಲ್ಲಬೇಕು ಹೊರತು ನನ್ನ ಗದ್ದುಗೆ ಬೇಡ ಅಂತ ಹೇಳಿ ಗುರು ಭಕ್ತಿಯನ್ನ ತೋರಿಸಿದಂತ ಶ್ರೇಷ್ಠ ಸಂತ ಯಾರು ಅಂದ್ರೆ ಅದು ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು ಅಂತ ಹೇಳೋದಕ್ಕೆ ನಮಗೆಲ್ಲ ಹೆಮ್ಮೆ ಇದೆ, ಅಭಿಮಾನ ಇದೆ. ಹಾಗಾದ್ರೆ ಇಂತಹದೇ ಗುರು ಶಿಷ್ಯರ ಪರಂಪರೆಯನ್ನ ಕಟ್ಕೊಂಡಿರುವಂತ ಈ ನಾಡಿನಲ್ಲಿ ಇವತ್ತು ಕೃಷ್ಣೆಯ ಮಡಿಲಲ್ಲಿ, ಆ ಕೃಷ್ಣೆ ತನ್ನ ಮಡಿಲಲ್ಲಿ ಎಷ್ಟೋ ಊರುಗಳನ್ನ ಆಹುತಿ ತೆಗೆದುಕೊಳ್ತು. ಅದರ ಮಧ್ಯದಲ್ಲಿ ಇವತ್ತು ಬೇನಾಳ ಚಿಮ್ಮಲಗಿ ಸೇರಿದಂತೆ ಗನಿ ಕೂಡ ಕೃಷ್ಣೆಯ ಗರ್ಭದಲ್ಲಿ ಒಂದಾಗಿ ಹೋಯಿತು. ಆದ್ರೆ ಇವತ್ತು ಗನಿ ಗ್ರಾಮ ಮತ್ತೆ ಅದು ತಲೆಯನ್ನ ಎತ್ತಿಕೊಂಡು ನಿಂತಿದೆ. ಹಾಗಾದ್ರೆ ಈ ಗನಿ ಗ್ರಾಮ ಅಂತ ಹೇಳಿದಾಗ ನಮಗೆ ಅವಿನಾಭಾವ ಸಂಬಂಧ. ಕಾರಣ, ನನ್ನ ತಂದೆ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇದೇ ಊರಿನಲ್ಲಿ ಹದಿಮೂರು ವರ್ಷಗಳ ಕಾಲ ಸೈಕಲ್ ಅನ್ನು ತುಳಿದು ಬಂದು ಇಲ್ಲಿರುವಂತ ಜನರಿಗೆ ವಿದ್ಯೆಯನ್ನ ಕೊಟ್ಟಿರುವಂತ ಪರಂಪರೆ ನಮಗೊಂದಿದೆ. ಅಷ್ಟೇ ಅಲ್ಲ, ದೇಸಾಯಿ ಅವರ ವಾಡೆ ಮನೆತನ ಅಂತ ಬಂದ್ರೆ ಹದಿನಾಲ್ಕು ಹಳ್ಳಿಗಳಲ್ಲಿ ನನ್ನೂರು ಬೇನಾಳ ಅನ್ನುವಂಥದ್ದು ಕೂಡ ಒಂದು ನನ್ನ ಜೊತೆಗಿದೆ. ಅಷ್ಟೇ ಅಲ್ಲ, ಈ ಎಲ್ಲ ಭಾಗದಲ್ಲಿ ಅನೇಕ ಶಿಕ್ಷಣದ ಚಟುವಟಿಕೆಗಳನ್ನ ನೆರವೇರಿಸಲಿಕ್ಕೆ ನಮ್ಮ ಆನಂದ್ ಲಮಾನಿ ಸರ್ ಅವರ ಜೀವನದ ಗೆಳೆಯ ವಿವೇಕಾನಂದ ರೂಡಿಗಿ ಸರ್ ಅವರು ನನ್ನೂರಿನಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ನಮ್ಮಪ್ಪನವರ ಶಿಷ್ಯ ಅಂತ ಹೇಳೋದಕ್ಕೆ ನಮಗಿವತ್ತು ಅಭಿಮಾನ ಇದೆ. ಎಲ್ಲಮ್ಮ ಎಲ್ಲರನ್ನ ಆಶೀರ್ವದಿಸುವ ದೇವತೆ, ಅವಳನ್ನ ಹೊಂದಿರುವ ಸುಕ್ಷೇತ್ರ ಅದು ಗನಿ ಅಂತ ನಾವು ಹೇಳ್ತೇವೆ. ಆದ್ರೆ ಇವತ್ತು ಗನಿ ಗ್ರಾಮ ಅಂತ ಹೇಳಿದಾಗ ಅಂಡಮಾನ್ ನಿಕೋಬಾರ್ ಬರೋದಕ್ಕೆ ವಾಹನಗಳ ಸೌಲಭ್ಯ ಇಲ್ಲ, ಯಾರೂ ಕೂಡ ನೌಕರಿಗೆ ನಾವು ಬರೋದಕ್ಕೆ ಇಲ್ಲ ಅನ್ನುವಂತ ಸಂದರ್ಭದೊಳಗಡೆ ನಮಗ್ ಗೊತ್ತಿದೆ, ಊರು ಅಂದಾಗ ನೂರಾರು ಘಟನೆಗಳು ನಡೀತಾವೆ. ಹಾಗೇನೆ ಗನಿ ಗ್ರಾಮದಲ್ಲಿನೂ ಕೂಡ ಹಿಂದೆ ಅನೇಕ ಘಟನೆಗಳು ಎಲ್ಲ ಊರುಗಳಲ್ಲಿ ನಡೀತಾವೆ. ಆದ್ರೆ ಗನಿ ಗ್ರಾಮದಲ್ಲಿ ನಡೆದಿರುವಂತ ಎಷ್ಟೋ ಘಟನೆಗಳನ್ನ ನೋಡಿದಾಗ ಬೇರೆ ಕಡೆ ಜನ ಗನಿಯನ್ನ ನೋಡುವ ದೃಷ್ಟಿಕೋನ ಇವತ್ತು ಬೇರೆನೇ ಇದೆ. ಆದ್ರೆ ಇದೇ ಸಂದರ್ಭದಲ್ಲಿ ಇಂತಹದೇ ಅಂಡಮಾನ್ ನಿಕೋಬಾರ್ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡು, ಹಾಗಾದ್ರೆ ಎಲ್ಲ ಇದ್ದಲ್ಲಿ ಕೆಲಸವನ್ನ ಮಾಡೋದು ದೊಡ್ಡದಲ್ಲ, ಭತ್ತ ಬರಭೂಮಿಯಲ್ಲಿ ನಾನು ಅಕ್ಷರದ ಕ್ರಾಂತಿಯನ್ನ ಗೈಬೇಕು, ನನ್ನ ಜೀವ ನೆಲಕ್ಕೆ ಮೀಸಲಾಗಿಡ್ಬೇಕು ಅನ್ನುವ ಸಂಕಲ್ಪದೊಂದಿಗೆ ಒಬ್ಬ ಹುಡುಗ ರವಿ ಚಿನಗುಂಡೆ ಈ ಊರಿಗೆ ಆಯ್ಕೆಯಾಗಿ ಬರ್ತಾರೆ, ಸೇವೆಯನ್ನ ಸಲ್ಲಿಸ್ತಾರೆ. ಬರೇ ಸೇವೆಯನ್ನ ಸಲ್ಲಿಸಿದ್ರೆ ಇಷ್ಟು ಪ್ರೀತಿಯನ್ನ ಗಳಿಸೋದಕ್ಕೆ ಆಗೋದಿಲ್ಲ. ಅನೇಕ ಜನ ಡಾಕ್ಟರ್ ಇರ್ತಾರೆ, ಅನೇಕ ಜನ ಎಂಜಿನಿಯರ್ ಇರ್ತಾರೆ, ಶಿಕ್ಷಕರು ಇರ್ತಾರೆ, ರಾಜಕಾರಣಿಗಳು ಇರ್ತಾರೆ. ಆದ್ರೆ ಆ ಎಲ್ಲರೂ ಇದ್ರು ಕೂಡ ಎಲ್ಲರಿಗೂ ಈ ಗೌರವ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಯಾರಿಗೆ ಗೌರವ ಸಲ್ಲೋದಕ್ಕೆ ಸಾಧ್ಯ ಇದೆ ಅಂದ್ರೆ ಒಬ್ಬ ಒಳ್ಳೆಯ ಮನುಷ್ಯನಾದವನಿಗೆ ಮಾತ್ರ ಈ ಸಮಾಜದಲ್ಲಿ ಇಂಥ ಗೌರವವನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಶಿಕ್ಷಣದ ಉದ್ದೇಶ ಒಳ್ಳೆಯ ಮನುಷ್ಯನನ್ನ ತಯಾರಿ ಮಾಡೋದು. ಅದಕ್ಕೆ ಹೇಳ್ತಾರೆ ಏನಂತ ಹೇಳಿ, ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ವೈದ್ಯನಾಗು, ವ್ಯಾಪಾರಿಯಾಗು, ಕಲೆಗಾರ, ವಿಜ್ಞಾನಿ, ಏನಾದರೂ ಆಗು, ನಿನ್ನ ಒಲವಿನಂತಾಗು, ಮೊದಲು ನೀನು ಮನುಷ್ಯನಾಗು ಅಂತ ಹೇಳ್ತಾರಲ್ಲ. ಹಾಗಾದ್ರೆ ಒಬ್ಬ ಒಳ್ಳೆಯ ಮನುಷ್ಯ ಮಾತ್ರ ಒಳ್ಳೆಯ ಶಿಕ್ಷಕನಾಗ್ಲಿಕ್ಕೆ ಸಾಧ್ಯ ಇದೆ. ಒಬ್ಬ ಒಳ್ಳೆಯ ಮನುಷ್ಯ ಮಾತ್ರ ಒಬ್ಬ ಒಳ್ಳೆಯ ರಾಜಕಾರಣಿ ಆಗ್ಲಿಕ್ಕೆ ಸಾಧ್ಯ ಇದೆ, ಎಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಇವತ್ತು Ravi Chinagunde sir ಅನ್ನುವಂತ ಒಬ್ಬ ವ್ಯಕ್ತಿ ಹದಿಮೂರು ವರ್ಷಗಳ ಕಾಲ ಗನಿ ಎನ್ನುವ ಈ ಅಂಡಮಾನ್ ನಿಕೋಬಾರ್ ಪ್ರದೇಶದಲ್ಲಿ ಇವತ್ತು ಇಷ್ಟೊಂದು ಕಾರ್ಯವನ್ನ ನಿರ್ವಹಿಸ್ತಾರೆ. ಇವತ್ತು ಎಂತಹ ಸಂಭ್ರಮ, ಎಂತಹ ಗೌರವ ಅಂತ ಹೇಳಿದ್ರೆ ಬಹಳ ಜನ ಮಾತಾಡ್ತಾರೆ, ಸರ್ ಇವತ್ತು ಕಾಲ ಕೆಟ್ಟು ಹೋಗಿದೆ, ಜನ ಸರಿ ಇಲ್ಲ, ಊರುಗಳು ಸರಿ ಇಲ್ಲ, ಗುರು ಶಿಷ್ಯರಿಗೆ ಪರಂಪರೆ ಇಲ್ಲ, ಮೊದಲಿನಂತೆ ಗುರುಗಳಿಗೆ ಗೌರವವನ್ನ ಜನ ಕೊಡೋದಿಲ್ಲ ಸರ್, ಶಿಕ್ಷಕ ವೃತ್ತಿ ಯಾಕೆ ಅಂತ ಹೇಳಿದಾಗ ಈ ಶತಮಾನದಲ್ಲಿ ಮತ್ತೆ ಮತ್ತೆ ಇವತ್ತು ಸಾಕ್ಷೀಕರಿಸ್ತಾ ಇದೆ, ಇಲ್ಲ ಕಾಲ ಕೆಟ್ಟಿಲ್ಲ, ಸಮಾಜ ಕೆಟ್ಟಿಲ್ಲ, ಜನ ಕೆಟ್ಟಿಲ್ಲ, ನಾವು ಕೆಟ್ಟು ಹೋಗಿದ್ದೇವೆ. ಆದ್ರೆ ನಾವು ಸರಿಯಾಗಿದ್ರೆ ನಾವೇನಾದ್ರೂ ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಸಾಬೀತುಪಡಿಸ್ತಾ ಇವತ್ತು ಒಂದು ಮಾತನ್ನ ಹೇಳಿದ್ರು. ಏನು? ಇವತ್ತು ನಾನು ಏನಾದ್ರೂ ಮನಸ್ಸು ಮಾಡಿದ್ರೆ, ರೊಕ್ಕ ಇದ್ರೆ ಆಸ್ತಿ ಗಳಿಸ್ಬೋದು, ಗಾರ್ ಗಳಿಸ್ಬೋದು, ಅರಮನೆಯನ್ನ ಗಳಿಸ್ಬೋದು, ಬೇಕಿದ್ರೆ ದುಡ್ಡನ್ನ ಹಂಚಿ ರಾಜಕೀಯ ಅಧಿಕಾರವನ್ನ ಪಡೆದುಕೊಳ್ಬಹುದು. ಆದ್ರೆ ಜನರ ಪ್ರೀತಿಯನ್ನ, ಜನರ ವಿಶ್ವಾಸವನ್ನ ನಾವೇನ್ ಕೊಟ್ಟರು ಕೂಡ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಆ ಜನರು ಮನಸ್ಸಿನಲ್ಲಿ, ಅವರ ಹೃದಯದ ಸಾಮ್ರಾಜ್ಯದಲ್ಲಿ ನಾವು ರಾಜರಾಗಿ ಮೆರಿಬೇಕು ಅಂದ್ರೆ ಕೇವಲ ಪ್ರೀತಿಯಿಂದ, ಸೇವೆಯಿಂದ ಮಾತ್ರ ಅದನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇವತ್ತು ಇಡೀ ಗನಿ ಗ್ರಾಮ, ಬೇರೆ ಕಡೆ ಜನ ಗನಿಯನ್ನ ನೋಡುವ ದೃಷ್ಟಿಕೋನ ಬೇರೆ ಇದ್ದಾಗ ಇಡೀ ಕರ್ನಾಟಕಕ್ಕೆ ಇವತ್ತು ಗನಿ ಗ್ರಾಮ ಒಂದು ಸಂದೇಶವನ್ನ ಕೊಡ್ತಾ ಇದೆ. ಇದು ಎಂತಹ ಊರು ಅಂತ ಹೇಳಿದ್ರೆ, ಹಾಗಾದ್ರೆ ಇವತ್ತು ಏನು ನಡೀತು? ಅವತ್ತು ರಾಧಾಕೃಷ್ಣನ್ ಒಬ್ಬ ಸಾಮಾನ್ಯ ಶಿಕ್ಷಕ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅವರು ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಮುಂದೆ ಅವರು ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ರಾಷ್ಟ್ರಪತಿಯಾಗಿ ಆಯ್ಕೆ ಆದಾಗ ಆ ಮೈಸೂರಿನ ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ಅವರನ್ನ ಕರೀತಾರೆ, ಸನ್ಮಾನ ಮಾಡ್ತಾರೆ. ಎಂತಹ ಸನ್ಮಾನ! ಹಾಗಾದ್ರೆ ಶಿಕ್ಷಕರ ಬಗ್ಗೆ ಮಾತನಾಡ್ತೇವೆ. ಅವತ್ತು ಅವರನ್ನ ವಿಶ್ವವಿದ್ಯಾಲಯದಿಂದ ರೈಲ್ವೆ ಸ್ಟೇಷನ್ ವರೆಗೆ ಹುಡುಗರು ಸಾರೋಟವನ್ನ, ಕುದುರೆಗಳನ್ನ ಕಟ್ಟಿಯಲ್ಲ, ತಾವು ಹೆಗಲಲ್ಲಿ ಇಟ್ಕೊಂಡು ಆ ಸಾರೋಟವನ್ನ ಎಳಿತಾರೆ. ವಿಶ್ವವಿದ್ಯಾಲಯದಿಂದ ರೈಲ್ವೆ ಸ್ಟೇಷನ್ ವರೆಗೆ ಹುಡುಗರೆಲ್ಲ ರಸ್ತೆ ಎರಡು ಬದಿಗಳಲ್ಲಿ ನಿಂತ್ಕೊಂಡು ಕಣ್ಣೀರ್ ಹಾಕಿ, ಹೂಗಳನ್ನ ಹಾಕಿ, ಜೈಕಾರ ಹಾಕಿ ಅವರನ್ನ ಬೀಳ್ಕೊಡ್ತಾರೆ.
ಹಾಗಾದ್ರೆ ಬಹುಶಃ ಇವತ್ತು ಈ ಗಣಿ ಅನ್ನುವಂತ ಈ ನೆಲದಲ್ಲಿ ಕರ್ನಾಟಕಕ್ಕೆ ಒಂದು ಸಂದೇಶ ಹೋಗಿದೆ. ಗಣಿ ಅನ್ನುವಂತ ಊರು ನೀವು ತಿಳ್ಕೊಂಡಿರುವ ಹಾಗೆ ಅಲ್ಲ. ಇಲ್ಲಿರುವ ಜನ, ಇಲ್ಲಿರುವ ಯುವ ಶಕ್ತಿ ಮನಸ್ಸು ಮಾಡಿದ್ರೆ ನಮ್ಮೂರಿನ ಇತಿಹಾಸವನ್ನ ಬದಲಾಯಿಸ್ತಾರೆ, ಗುರುಗಳನ್ನ ಗೌರವಿಸ್ತಾರೆ, ಶಿಕ್ಷಣಕ್ಕೆ ಪ್ರಾಧಾನ್ಯತೆ ಕೊಡ್ತಾರೆ, ಊರಿಗೋಸ್ಕರ ಏನಾದ್ರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇದ್ದಾರೆ. ಹಾಗಾದ್ರೆ ಇವತ್ತು ನೀವೆಲ್ಲರೂ ಸೇರಿ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಯುವ ಬಳಗ ಇಡೀ ಊರಿನ ಆಸ್ತಿ ಇಂಥ ಯುವಕರನ್ನ ಪಡೆಯೋದಕ್ಕೆ ಈ ನೆಲ ಪುಣ್ಯ ಮಾಡಿದೆ. ಹಾಗಾದ್ರೆ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಯುವಕರು ಏನ್ ಮಾಡಿ ತೋರಿಸಿದ್ರು ಅಂದ್ರೆ, ಇವತ್ತು ಇಡೀ ರಾಧಾಕೃಷ್ಣನ್ ಅವರಿಗೆ ಸಿಕ್ಕಂತ ಗೌರವವನ್ನ ಈ ನೆಲದಲ್ಲಿ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸಿ ಹಗಲಿರುಳು ಮಕ್ಕಳ ಏಳಿಗೆಗೆ ಬೆಳಕಾಗಿರುವಂತಹ Ravi Chinagunde sir ಅವರನ್ನ ಇಡೀ ಶಾಲೆಯಿಂದ ಈ ಇಡೀ ಊರಿನ ತುಂಬಾ ಮೆರವಣಿಗೆಯನ್ನ ಮಾಡ್ತಾ ರಸ್ತೆ ಎರಡೂ ಪಕ್ಕದಲ್ಲಿ ಊರಿನ ಯುವಕರು, ಹಳೆಯ ವಿದ್ಯಾರ್ಥಿಗಳು, ಈಗಿರುವ ಮಕ್ಕಳು ಎಲ್ಲರೂ ಸೇರಿ ಮೆರವಣಿಗೆಯನ್ನ ಮಾಡ್ಕೊಂಡು ಬಂದ್ರಲ್ಲ. ಹಾಗಾದ್ರೆ ಇವ್ರು ಯಾರು? ಇವ್ರು ಯಾರು ಕೂಡ ರೀಲ್ ಹೀರೋಗಳಲ್ಲ. ಇವರು ದರ್ಶನ್ ಅಲ್ಲ, ಇವರು ಯಶ್ ಅಲ್ಲ, ಇವರು ಶಿವರಾಜ್ ಕುಮಾರ್ ಅಲ್ಲ, ಸಚಿನ್ ತೆಂಡೂಲ್ಕರ್ ಅಲ್ಲ, ವಿರಾಟ್ ಕೊಹ್ಲಿ ಅಲ್ಲ, ಅವರೆಲ್ಲ ರೀಲ್ ಹೀರೋಸ್ಗಳು. ಆದರೆ ಇವ್ರು ಯಾರು ಅಂತ ಕೇಳಿದ್ರೆ ಲಕ್ಷಾಂತರ ಮಕ್ಕಳ ಬದುಕನ್ನ ಬೆಳಗಿರುವ ರಿಯಲ್ ಹೀರೋ ಯಾರು ಅಂತ ಹೇಳಿದ್ರೆ ಅದು Ravi Chinagunde sir ಅವರು. ಅವರಿಗೆ ಈ ಗೌರವ ಸಿಕ್ತಲ್ಲ, ಈ ಪರಂಪರೆ ಸಿಕ್ತಲ್ಲ. ಹಾಗಾದ್ರೆ ರೀಲ್ ಹೀರೋಸ್ಗಳು ಆಗೋದು ಬೇರೆ, ಬಟ್ ರಿಯಲ್ ಹೀರೋಸ್ ಆಗೋದಿದೆಯಲ್ಲ, ಅದನ್ನ ಗಳಿಸಿರುವಂತವ್ರು ಯಾರು ಅಂದ್ರೆ Ravi Chinagunde sir ಅವರು. ಅಂತ ಅದ್ಭುತವಾದ ಇತಿಹಾಸ ಈ ನೆಲದಲ್ಲಿ ಇಂಥ ಕಾರ್ಯಕ್ರಮಗಳಾಗಿ ಎಷ್ಟು ದಿವಸಗಳಾಗಿತ್ತೋ ಗೊತ್ತಿಲ್ಲ. ದೇವರ ಕಾರ್ಯಕ್ರಮಗಳಾಗ್ತವೆ, ಜಾತ್ರೆ ಕಾರ್ಯಕ್ರಮಗಳಾಗ್ತವೆ. ಇಲ್ಲಿರುವ ಎಲ್ಲ ಹಿರಿಯರು, ಪಾಟೀಲ್ ಸರ್ ಅವರು ಮಾತಾಡಿದ್ರು, ಪಟ್ಟಣ್ ಶೆಟ್ಟಿ ಸರ್ ಅವರಿದ್ದಾರೆ, ಪರಶುರಾಮನ ಪವಾರ್ ಅವರಿದ್ದಾರೆ, ಇವರೆಲ್ಲ ಸೇರಿ ಅನೇಕ ಜನ ಹಿರಿಯರು, ಕ್ಷಮಿಸ್ಬೇಕು ಹೆಸರು ಗೊತ್ತಿಲ್ಲ, ಆದ್ರೆ ನೀವೆಲ್ಲರೂ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದೀರಿ. ಆದ್ರೆ ಇವತ್ತಿನ ಕಾರ್ಯಕ್ರಮ ಇದೆಯಲ್ಲ, ನೀವೆಲ್ಲ ದೊಡ್ಡವರು ಅಲ್ಲಿ ಕುಂತು ಗುರುಗಳನ್ನ ಗೌರವಿಸುವ ಒಂದು ಶ್ರೇಷ್ಠವಾದ ಪಂಕ್ತಿಯನ್ನ ನಮ್ಮೂರಿನ ಮೂಲಕ ಮಾಡೋಣ ಅಂತ ಹೇಳ್ತಾ ಹುಡುಗರನ್ನೆಲ್ಲ ಬೆಂತಟ್ಟಿ ಅವ್ರಿಗೆ ಸಪೋರ್ಟ್ ಕೊಟ್ಟು ನೀವು ಕೆಳಕುಂತು ಅವ್ರ ಮೂಲಕ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ, ನಿಮಗೆ ಮೊದಲೇದಾಗಿ ನಮ್ಮೆಲ್ಲರ ಮೂಲಕ ನಿಮ್ಮೆಲ್ಲರ ಮೂಲಕ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಈ ಸಂದರ್ಭದಲ್ಲಿ ನನ್ನ ನೆನಪಾಗುತ್ತೆ, ಒಬ್ಬ ಯುವಕರು ಮನಸ್ಸು ಮಾಡಿದ್ರೆ ಏನ್ ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಇವತ್ತು ಗಣಿಯ ಗ್ರಾಮದಲ್ಲಿ ತಾವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರ್ಬೇಕಾದ್ರೆ ನನಗೆ ಸಂಭ್ರಮ, ನನಗೆ ಖುಷಿ. ಯಾಕೆ ಅಂತ ಹೇಳಿದ್ರೆ ಈ ಊರ್ನಲ್ಲಿ ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇರ್ಬೇಕಾದ್ರೆ ನನಗೆ ನೆನಪಾಯ್ತು. ಸೊ ಬಹುಶಃ Ravi Chinagunde sir ಅವರ ಕಿರು ಚಿತ್ರವನ್ನ ನೀವೆಲ್ಲರೂ ಕೂಡ ನೋಡಿದ್ರಿ. ಎಂತ ಅದ್ಭುತವಾದ ಪ್ರತಿಭೆ ಅಂತ ಹೇಳಿದ್ರೆ ಆ ಮನುಷ್ಯ ಏನೆಲ್ಲ ಕೆಲಸ ಮಾಡ್ತಾರೆ, ಯಾರ ಬಗ್ಗೆನೂ ಕೂಡ ಕೆಟ್ಟದ್ ಮಾತಾಡಿದ್ ಗೊತ್ತಿಲ್ಲ.
ಯಾವತ್ತಿಗೂ ಕೂಡ ನೆಗೆಟಿವ್ ವಿಚಾರ ಇಲ್ಲ. ಇವತ್ತು ಶಾಲೆ, ಮಕ್ಕಳು ಜೊತೆಗೆ ಶಿಕ್ಷಣ, ಅದನ್ನ ಬಿಟ್ಟರೆ ಬೇರೆ ಏನೂ ಕೆಲಸಗಳಿಲ್ಲ. ಇವತ್ತು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟದ ವಿಷಯ ಸಂಪನ್ಮೂಲ ಶಿಕ್ಷಕರಾಗಿ, ಚುನಾವಣೆಗಳು ಬಂದ್ರೆ ನಿಡಗುಂದಿ ಮತ್ತು ಬಾಗೇವಾಡಿ ತಾಲೂಕಿನ ಮಾಸ್ಟರ್ ಟ್ರೈನರ್ ಆಗಿ, ಒಬ್ಬ ಒಳ್ಳೆಯ ಸಿಂಗರ್ ಆಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಮಾನವೀಯ ಮೌಲ್ಯಗಳನ್ನು ತುಂಬಿಕೊಂಡಿರುವ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಅವ್ರ ಕಾರ್ಯವನ್ನ ನಿರ್ವಹಿಸ್ತಾರೆ. ಬಹುಶಃ ನನಗನ್ನಿಸ್ತಾ ಇತ್ತು, ಅವ್ರು ಬರ್ತಾ ಇದ್ರು, ಸರ್ ಸಂಡೇ ಇವತ್ತಾದ್ರೂ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಅನೇಕ ಜನ ಗುರುಬಳಗ ಇದೆ ಇಲ್ಲಿ, ಅನೇಕ ಜನ ಹಿರಿಯರು, ಹಿಂದೆ ಸೇವೆಯನ್ನ ಸಲ್ಲಿಸಿರುವಂತಹ ನಮ್ಮ ಕುಂಬಾರ್ ಸರ್ ಅವರು ಇರ್ಬೋದು, ಹಾಸ್ಟೆಲಿನ ವಾರ್ಡನ್ ಆಗಿದ್ದಂತಹ ಸತ್ತಿಗೇರಿ ಸರ್ ಅವರು ಇರ್ಬೋದು, ಆ ಕಡೆ ಇರುವಂತಹ ಪಾಟೀಲ್ ಸರ್ ಅವರು ಇರ್ಬೋದು, ಜೊತೆಗೆ ನಮ್ಮ ಅನೇಕ ಜನ ಗುರು ಹಿರಿಯರಲ್ಲಿರುವಂತಹ ಹಿರೇಮಠ್ ಸರ್ ಅವರು, ಈಗ ತಾನೇ ನಿವೃ ಏನು ಬೀಳ್ಕೊಟ್ಟಿರುವಂತಹ ಪಾಟೀಲ್ ಸರ್ ಅವರು, ಅನೇಕ ಜನ ನಮ್ಮ ಗ್ವಾಗೇರಿ ಸರ್ ಅವರು ಎಲ್ಲ ಇದ್ದಾರೆ. ನಾನು ಕ್ಷಮಿಸ್ಬೇಕು. ಇವತ್ತು ನೀವು ಎಷ್ಟು ಒಬ್ಬ ಒಳ್ಳೆಯ ವ್ಯಕ್ತಿ, ಒಳ್ಳೆ ಮನುಷ್ಯನಾಗಿದ್ದಾಗ ಜನರ ಪ್ರೀತಿಯನ್ನ ಸಂಪಾದಿಸಬಹುದು. ಇಲ್ಲಿರುವ ಊರಿನ ಜನರ ಪ್ರೀತಿಯ ಸಂಪಾದನೆ, ಮಕ್ಕಳ ಪ್ರೀತಿಯ ಸಂಪಾದನೆ. ನಾನು ನೋಡ್ತಾ ಇದ್ದೆ, ಶಾಲೆಯಲ್ಲಿ ಬಂದಾಗ ಎಲ್ಲ ಮಕ್ಕಳ ಕಣ್ಣುಗಳಲ್ಲಿ ನೀರು. ನಮ್ಮ ಗಂಡು ಹುಡುಗರು ಕೂಡ ಬಹುಶಃ ಅಳೋದು ಕಡಿಮೆ, ಆದ್ರೆ ಇವತ್ತು ಈ ಊರಿನಲ್ಲಿ ಜನ ಎಷ್ಟು ಪ್ರೀತಿಯನ್ನ ರವಿ ಚಿನಗುಂಡೆ ಅವ್ರ ಮೇಲೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಷ್ಟೇ ಅಲ್ಲ, ನಮ್ಮ ಗಂಡು ಮಕ್ಕಳು ಕೂಡ ಇವತ್ತು ಕಣ್ಣೀರನ್ನ ಸುರಿಸ್ತಾ ಇದ್ರು. ರವಿ ಚಿನಗುಂಡೆ ಅವರನ್ನ ಇಲ್ಲಿ ಕರೆಯ ತನಕನು ಅವ್ರ ಕಣ್ಣಲ್ಲಿ ನೀರುಗಳಿಗೆ ಕೊರತೆನೇ ಇರ್ಲಿಲ್ಲ, ಅಷ್ಟು ಅಳ್ತಾ ಇದ್ರು ಅಂತ ಹೇಳಿದ್ರೆ ಏನಿದೆ ಈ ಸಂದರ್ಭದಲ್ಲಿ ಪ್ರೀತಿ ಅಂತ ಹೇಳ್ತಾ. ಬಟ್ ನನಗೆ ಖುಷಿಯಾಗಿದ್ದೇನು ಅಂದ್ರೆ ಅಭಿಮಾನ. ನೀವು ಹೂಗಳನ್ನ ಹಾಕಿದ್ರಿ, ನೀವು ಚಪ್ಪಾಳೆಯನ್ನ ತಟ್ಟಿದ್ರಿ, ನೀವು ಕಣ್ಣೀರನ್ನ ಸುರಿಸಿದ್ರಿ. ಅಷ್ಟೇ ಅಲ್ಲ, ಅದು ದೊಡ್ಡದಲ್ಲ, ನಿಮ್ಮಗಳ ಜೊತೆಗೆ ಇವ್ರ ಜೊತೆಗೆ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಂತಹ ನಮ್ಮ ಗುರುಗಳಿದ್ದಾರಲ್ಲ, ರಾಠೋಡ್ ಸರ್ ಅವರಿದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ರು. ನಮ್ಮ ಸರ್ ಅವರು, ತಿಗ್ನಿ ಸರ್ ಅವರಿದ್ದಾರೆ, ಅವರು ಕೂಡ ನಮಗೆ ಕಣ್ಣೀರನ್ನ ಹಾಕ್ತಾ ಇದ್ರು. ಅಷ್ಟೇ ಅಲ್ಲ, ಬೀಳ್ಕೊಟ್ಟಿರುವಂತ ಪಾಟೀಲ್ ಸರ್ ಅವರು ಓಡಿ ಬಂದವ್ರ ತಲೆ ಮೇಲೆ ಹಾರಗಳನ್ನ ಹಾಕ್ತಾ ಇದ್ರು, ಹೂಗಳನ್ನ ಹಾಕ್ತಾ ಇದ್ರಲ್ಲ. ನಿಮ್ಮಗಳ ಪ್ರೀತಿಯ ಜೊತೆಗೆ ಅವ್ರ ಜೊತೆಗೆ ಕೆಲಸ ಮಾಡುವಂತಹ ಇಡೀ ಗುರುಗಳ ಪ್ರೀತಿಯನ್ನ ಸಂಪಾದಿಸ್ತಾ ಅವರು ಕೂಡ ಇವತ್ತು ಕಣ್ಣೀರ್ ಹಾಕ್ತಾ ಇದ್ದಾರೆ, ಹಿರಿಯರು ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂದ್ರೆ ರವಿ ಚಿನಗುಂಡೆ ಸರ್ ಅವರು ಏನನ್ನ ಗಳಿಸಿದ್ರು ಅಂತ ಹೇಳಿ ಬಹುಶಃ ಅವ್ರ ಕುಟುಂಬದವರು ಬಂದಿದ್ದಾರೆ. ಅವ್ರಿಗೊಂದ್ಸಾರಿ ಜೋರಾದ ಚಪ್ಪಾಳೆಯ ಮೂಲಕ ಅವರೆಲ್ಲ ಬಂಧುಗಳಿಗೆ ನಾವು ಅಭಿನಂದಿಸ್ಬೇಕು. ನನಗೆ ಅನಿಸ್ತಾ ಇತ್ತು, ಪ್ರಗತಿ ಮೇಡಮ್ ಅವ್ರು ಎಷ್ಟು ಸಾರಿ ಬೈದಿದ್ದಾರೆ ಅನ್ನೋ ಗೊತ್ತಿಲ್ಲ ರವಿ ಚಿನಗುಂಡೆ ಸರ್ ಅವರಿಗೆ. ರವಿವಾರ ಇದ್ರು ಊರಿಗೆ ಹೋಗೋಣ, ಕಾರ್ಯವನ್ನ ನಿರ್ವಹಿಸೋಣ, ಶಾಲೆಯನ್ನ ಮಾಡೋಣ, ಬರೇ ಕೆಲಸ ಬರೀ ಕೆಲಸ, ವೈಯಕ್ತಿಕ ಜೀವನಕ್ಕೆ ಸಮಯ ಇಲ್ಲ, ಎಲ್ರು ಬೈಬೇಕು, ಬಂಧು ಬಳಗ ಬಂದ್ರು ಅವ್ರ ಜೊತೆಗೆ ಇರ್ಲಿಕ್ಕೆ ಟೈಮ್ ಇಲ್ಲ. ನಾನ್ ನೋಡಿದ್ದೇನೆ ಇಂಥ ಸಂದರ್ಭದಲ್ಲಿ ಪ್ರಗತಿ ಮೇಡಮ್ ಅವರು ಎಷ್ಟೆಲ್ಲ ಬೈದಿರ್ಬೇಕು ಗೊತ್ತಿಲ್ಲ ನನಗೆ. ಆದ್ರೆ ನನಗೆ ಇವತ್ತು ಅಭಿಮಾನ ಇದೆ, ಖುಷಿ ಇದೆ. ಏನಿದೆ ಅಂತ ಹೇಳಿದ್ರೆ, ಪ್ರಗತಿ ಮೇಡಮ್ ಅವರು ಇಷ್ಟು ದಿನ ರವಿ ಚಿನ್ಗುಂಡೆಗೋಸ್ಕರ ಏನ್ ತ್ಯಾಗ ಮಾಡಿದ್ದಾರೆ, ಕಷ್ಟ ಸಹಿಸ್ಕೊಂಡಿದ್ದಾರೆ, ಬಂಧು ಬಳಗ ಬಂದಾಗ್ಲೂ ಕೂಡ ಅವ್ರು ಇಲ್ಲ ಅನ್ನುವ ಕೊರಗನ್ನ ಎಷ್ಟು ಅನುಭವಿಸಿದ್ದಾರೋ ನನಗ್ ಗೊತ್ತಿದೆ. ಆದ್ರೆ ಇವತ್ತು ಖುಷಿ ಇದೆ ಅವ್ರಿಗೆ ಏನು ಅಂತ ಹೇಳಿದ್ರೆ, ಬಹುಶಃ ರವಿ ಚಿನಗುಂಡೆ ಸರ್ ಅವರನ್ನ ಇಷ್ಟು ದಿವಸ ಅವರು ಪ್ರೀತಿಸ್ತಾ ಇದ್ರು. ಆದ್ರೆ ಇವತ್ತು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನ, ನೀವು ಕೊಟ್ಟಿರುವ ಸತ್ಕಾರ, ನೀವು ಕೊಟ್ಟಿರುವ ಮೆರವಣಿಗೆ, ನೀವು ಕೊಟ್ಟಿರುವ ಗೌರವವನ್ನ ನೋಡಿದಾಗ ನನಗನಿಸ್ತಾ ಇದೆ, ಪ್ರಗತಿ ಮೇಡಮ್ ಅವ್ರಿಗೆ ಅನಿಸ್ತಾ ಇದೆ, ಇವತ್ತಿಷ್ಟು ದಿನ ನನ್ನ ಗಂಡನಿಗೋಸ್ಕರ ನಾನು ಸಹಿಸಿಕೊಂಡಿರುವಂತ ಕಷ್ಟ, ನೋವು ಇವತ್ತೇನಾಗಿದೆ ಅಂದ್ರೆ ಇವರೆಲ್ಲರ ಪ್ರೀತಿಯನ್ನ ನೋಡಿ Ravi Chinagunde sir ಅವರ ಇರ ಮೇಲೆ ಇದ್ದಂತ ಪ್ರೀತಿ, ಮೊದಲು ಪ್ರೀತಿ ಇತ್ತು, ಆ ಪ್ರೀತಿ ಇವತ್ತು ಸಾವಿರ ಪಟ್ಟು ಹೆಚ್ಚಾಗಿದೆ. ಅದಕ್ಕೆ ಕಾರಣ ಯಾರು ಅಂದ್ರೆ ಗಣಿ ಗ್ರಾಮದ ಜನ. ನೀವು ತೋರಿಸ್ಕೊಟ್ಟಿರುವ ಪ್ರೀತಿ, ಅಭಿಮಾನ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಇದೆ, ಅಭಿಮಾನ ಇದೆ. ಹಾಗಾದ್ರೆ ಜೀವನ ಸಾರ್ಥಕ ಆಗೋದು ಹೇಗೆ ಅಂತ ಹೇಳಿ, ಜೀವನ ಸಾರ್ಥಕ ಆಗೋದೇನು? ನಾವು ಬರ್ತಾನು ಕೂಡ ಏನೂ ತಂದಿಲ್ಲ, ಹೋಗ್ತಾ ಇದ್ರು ಕೂಡ ನಾವ್ ಏನನ್ನ ತೆಗೆದುಕೊಂಡು ಹೋಗೋದಿಲ್ಲ. ನಾನು ಶ್ರೀಮಂತ ಇರ್ಬೋದು, ಮೊನ್ನೆ ನಮ್ಮಿಂದ ತೀರಿ ಹೋದಂತ ಟಾಟಾ ಅವರು ಭಾರತ ದೇಶ ಕಂಡಿರುವ ಶ್ರೇಷ್ಠ ಶ್ರೀಮಂತರಲ್ಲಿ ಒಬ್ರು, ಅವರು ಕೂಡ ಹೋಗ್ಬೇಕಾದ್ರೆ ಏನನ್ನೂ ಒಯ್ಲಿಲ್ಲ. ಆದ್ರೆ ನಾವು ನೆನಪಿಸ್ಕೊಳ್ಬೇಕಾಗಿದೆ, ಹಾಗಾದ್ರೆ ನಾವು ಹುಟ್ಟುತ್ತಾನು ಕೂಡ ಬೆತ್ತಲಾಗಿ ಬಂದಿದ್ದೇವೆ, ಸಾಯುವಾಗ್ಲೂ ಕೂಡ ನಾವು ಬೆತ್ತಲಾಗಿ ಹೋಗ್ತೇವೆ. ಏನನ್ನ ಪಡಿತೇವೆ, ಬರಿಗೈಯಲ್ಲಿ ಬಂದಿದ್ದೇವೆ, ಹೋಗ್ತಾ ಇರ್ಬೇಕಾದ್ರೂ ಬರಿಗೈಯಲ್ಲಿ ಹೋಗ್ಬೇಕಾಗತ್ತೆ. ಎಷ್ಟು ಅಂದ್ರೆ ಮನುಷ್ಯ ಮರ್ತು ಬಿಡ್ತೇವೆ ನಾವು. ಏನು ಹುಟ್ಟಿದಾಗ ನಾವು ಅಳತಾ ಇರ್ತೇವೆ, ನಾಲ್ಕು ಜನ ಎತ್ತುತ್ತಾರೆ. ನಾವು ಹುಟ್ಟಿದಾಗ ನಾಲ್ಕು ಜನ ಎತ್ತುತ್ತಾರೆ, ಸಾಯುವಾಗ್ಲೂ ಕೂಡ ಮತ್ತೆ ನಾಲ್ಕು ಜನ ಎತ್ತುತ್ತಾರೆ. ಹುಟ್ಟಿದಾಗ್ಲೂ ಕೂಡ ನಾಲ್ಕು ಜನ ಎತ್ತಿ ಆಡಿಸ್ತಾರೆ, ಹೋಗ್ತಾ ಇರ್ಬೇಕಾದ್ರೂ ನಾಲ್ಕು ಜನ ಎತ್ತಿ ಮಣ್ಣಿಗಿಡ್ತಾರೆ. ಹಾಗಾದ್ರೆ ಹುಟ್ಟಿದಾಗ್ಲೂ ಕೂಡ ನಾಲ್ಕು ಜನ ಬೇಕು, ಸಾಯುವಾಗ್ಲೂ ಕೂಡ ನಾಲ್ಕು ಜನ ಬೇಕು. ಆದ್ರೆ ಈ ಸತ್ಯ ನಮಗೆ ಗೊತ್ತಿದ್ರು ಕೂಡ ಮಧ್ಯದಲ್ಲಿ ಒಂದಿಷ್ಟು ನಡೆಯೋದನ್ನ ಕಲಿತೇವೆ. ಮನುಷ್ಯನಿಗೆ ಅಹಂಕಾರ ಬಂದ್ಬಿಡುತ್ತೆ. ಜಾತಿಯ ಅಹಂಕಾರ, ಧರ್ಮದ ಅಹಂಕಾರ, ಶ್ರೀಮಂತಿಕೆ ಅಹಂಕಾರ, ಅಧಿಕಾರದ ಅಹಂಕಾರ ಎಲ್ಲವೂ ಕೂಡ ಬಂದು ಹೋಗ್ಬಿಡುತ್ತೆ. ಆದ್ರೆ ಮನುಷ್ಯ ಸತ್ಯ ತಿಳ್ಕೋಬೇಕು, ಹುಟ್ಟಿದಾಗ್ಲೂ ಕೂಡ ನಾಲ್ಕು ಜನ ಎತ್ತಿದ್ರು, ಸಾಯುವಾಗ್ಲೂ ಕೂಡ ನಾಲ್ಕು ಜನ ಎತ್ತುತ್ತಾರೆ. ಬಹುಶಃ ಇವತ್ತು Ravi Chinagunde sir ಅವರು ಈ ಊರಿಗೆ ಬರ್ಬೇಕಾದ್ರೆ ಎಷ್ಟು ಕಣ್ಣೀರನ್ನ ಸುರಿಸಿ ಬಂದ್ರೋ ಗೊತ್ತಿಲ್ಲ. ಹುಟ್ ಅವ್ರು ಬರ್ಬೇಕಾದ್ರೆ ಕಣ್ಣೀರನ್ನ ಸುರಿಸ್ತಾ ಬಂದ್ರು. ಬಹುಶಃ ಇವತ್ತು ಕೂಡ ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ. ಆದ್ರೆ ವ್ಯತ್ಯಾಸ ಇದೆ. ಅವತ್ತು ಕಣ್ಣೀರನ್ನ ಸುರಿಸಿದ್ದು ಎದಕ್ಕೆ? ನಾನು ಇಂಥ ಊರಿಗೆ ಹೋಗ್ಬೇಕು, ಅಂಡಮಾನ್ ನಿಕೋಬಾರ್ ಊರಿಗೆ ಹೋಗ್ಬೇಕು, ವಾಹನಗಳ ಸೌಲಭ್ಯ ಇಲ್ಲ, ಇಂಥ ಊರಿಗೆ ನಾನು ಹೋಗ್ಬೇಕು ಅಂತ ಕಣ್ಣೀರ್ ಸುರಿಸಿ ಬಂದಿದ್ರು. ಆದ್ರೆ ಅದೇ ವ್ಯಕ್ತಿ ಇವತ್ತು ಈ ಊರಿನಿಂದ ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗೆ ಗೊತ್ತಾಗಿದೆ, ಈ ಜನರ ಪ್ರೀತಿಯನ್ನ, ಒಡನಾಟವನ್ನ, ಈ ಮಣ್ಣನ್ನ, ಶ್ರೇಷ್ಠವಾದ ಈ ಗುರು ಪರಂಪರೆಯನ್ನ ಗೌರವಿಸುವ ಈ ಊರನ್ನ ಬಿಟ್ಟು ಹೋಗ್ಬೇಕಲ್ಲ ಅನ್ನುವ ನೋವಿನೊಂದಿಗೆ ಅವ್ರು ಹೋಗ್ತಾ ಇದ್ದಾರೆ. ಇದು ಜೀವನದ ಸಾರ್ಥಕತೆ, ಜೀವನದ ದೊಡ್ಡ ಯಶಸ್ಸು ಅನ್ನೋದನ್ನ ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಒಬ್ಬ ಗುರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಕೂಡ ಸಾಧಿಸ್ತಾನೆ. ಅವನಿಗೆ ಜಾತಿ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಯಾವ ಭೇದ ಭಾವವೂ ಕೂಡ ಗೊತ್ತಿಲ್ಲ, ಹೆಣ್ಣು ಗಂಡು ಯಾವುದು ಕೂಡ ಭೇದ ಭಾವ ಇಲ್ಲ. ಒಬ್ಬ ಗುರುವಿನ ಮನಸ್ಸಿಷ್ಟೇ, ನನ್ನ ಹತ್ತಿರ ವಿದ್ಯೆಯನ್ನ ಕಲೀಲಿಕ್ಕೆ ಬರುವಂತ ಮಕ್ಕಳಿಗೆ ನಾನು ಬೆಳಕಾಗ್ಬೇಕು, ಅವರ ಬದುಕಿಗೆ ಬೆಳಕನ್ನ ನೀಡ್ಬೇಕು, ಅವರ ಬದುಕಿಗೆ ಬಣ್ಣಗಳನ್ನ ಬೆಳಿಬೇಕು, ಅವರ ಆಕಾಶದಲ್ಲಿ ಹಕ್ಕಿಯಂತೆ ಹಾರಾಡ್ತಾ ಇರಬೇಕು, ಸಾಧನೆಯ ತುದಿಯನ್ನ ಮುಟ್ಟಬೇಕು, ಅವರ ಹಕ್ ರೆಕ್ಕೆಗಳಿಗೆ ನಾನು ಬಲ ತುಂಬಬೇಕು, ಹಕ್ಕಿ ಹಾರ್ತಾ ಇರೋದನ್ನ ನೋಡಿ ನನ್ನ ಬದುಕು ಸಾರ್ಥಕಗೊಳ್ಳಬೇಕು ಅಂತ ಹೇಳಿ ಒಬ್ಬ ನಿಜವಾದ ಶಿಕ್ಷಕ ಬಯಸ್ತಾನೆ. ಅದನ್ನ ಹೊರತುಪಡಿಸಿ ಬೇರೆ ಏನನ್ನು ಕೂಡ ಬದುಕ್ಲಿಕ್ಕೆ ಬಯಸ್ಲಿಕ್ಕೆ ಸಾಧ್ಯ ಇಲ್ಲ.
ಆದ್ರೆ ದುರಂತ ಏನು ಅಂದ್ರೆ, ಇವತ್ತು ನಾವು ಶಿಕ್ಷಕರು ಅಂತಂದ್ರೆ ಏನಾಗಿದ್ದೇವೆ? ಕೇವಲ ಬಿಲ್ಲು ಮತ್ತು ಬೆಲ್ಲು. ಹಾಗಾದ್ರೆ ಬಿಲ್ ಬೇಕು, ಬೆಲ್ ಬೇಕು, ಅದನ್ನ ಹೊರತುಪಡಿಸಿ ಸಮಯ ನೋಡ್ತೇವೆ, ಹೋಗ್ಬಿಡ್ತೇವೆ. ಅದ್ರ ಆಚೆಗೆ ಬಂದಾಗ ಮಕ್ಕಳಿಗೆ ಶಿಕ್ಷಣ ಅಂದ್ರೆ ಏನು? ಪರೀಕ್ಷೆಯನ್ನ ಪಾಸ್ ಮಾಡೋದು, ಅಂಕಗಳನ್ನ ಗಳಿಸ್ಕೊಳ್ಳೋದು, ಬಹಳ ಅಂದ್ರೆ ಮಗು ಒಂದು ನೌಕರಿಯನ್ನ ತಗೋಬೇಕು, ಅದ್ರ ಆಚೆಗೆ ಶಿಕ್ಷಕ ವೃತ್ತಿ ಇಲ್ಲ ಅಂತ ನಾವು ತಿಳ್ಕೊತೇವೆ. ಬಹುಶಃ ಅಷ್ಟೇ ಕೆಲಸವನ್ನ ರವಿ ಚಿನಗುಂಡೆ ಅವರು ಮಾಡಿದ್ರೆ ನಿಮ್ಮೆಲ್ಲರ ಪ್ರೀತಿ ಅಭಿಮಾನವನ್ನ ಸಂಪಾದಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಕೇವಲ ಅವರು ಅಂಕಗಳನ್ನ ನೀಡ್ಲಿಲ್ಲ, ಪದವಿಗಳನ್ನ ನೀಡ್ಲಿಲ್ಲ, ಪರೀಕ್ಷೆಯನ್ನ ಪಾಸ್ ಮಾಡೋದ್ರ ಕಡೆಗೆ ಗಮನ ಕೊಡ್ಲಿಲ್ಲ. ಆದ್ರೆ ಯಾವ್ಯಾವ ಮಕ್ಕಳು ದುರ್ಬಲರಿದ್ದಾರೋ, ಜಾತಿಯಿಂದ ಸಂಕಷ್ಟದಲ್ಲಿದ್ದಾರೋ ಅವರೆಲ್ಲರನ್ನ ಗುರುತಿಸಿದ್ರು, ಪ್ರತಿಭೆಯನ್ನ ಗುರುತಿಸಿದ್ರು, ಬೆನ್ನು ತಟ್ಟಿದ್ರು, ಅವರಿಗೆ ಮಾರ್ಗದರ್ಶಕರಾಗಿ ನಿಂತರು. ಬಹುಶಃ ಒಬ್ಬ ಗುರು ಮನಸ್ಸು ಮಾಡಿದ್ರೆ ಏನ್ ಮಾಡಬಲ್ಲ ಅನ್ನೋದಕ್ಕೆ ನಿಮ್ಮೆಲ್ಲರ ಉದಾಹರಣೆ ಒಂದ್ ಕಡೆಗಿದ್ರೆ, ಇದೇ ರೀತಿ ಈ ನೆಲದಲ್ಲಿ ಒಬ್ಬ ಹುಡುಗ ಶಾಲೆಗೆ ಬರ್ತಾನೆ, ಮೈಸೂರನ್ನ ಬಿಟ್ಟು ಓಡ್ ಮೈಸೂರಿಗೆ ಬರ್ತಾನೆ, ಹಳ್ಳಿಯನ್ನ ಬಿಟ್ಟು ಓಡಿ ಬಂದ. ಎದಕ್ಕೆ? ಶಿಕ್ಷಣವನ್ನ ಕಲಿಬೇಕು. ಮನೆಯಲ್ಲಿ ತಿನ್ನೋದಕ್ಕೆ ಊಟ ಇಲ್ಲ, ಶಾಲೆ ಕಲ್ಸೋದಕ್ಕೆ ಫೀಸ್ ಕಟ್ಟೋದಕ್ಕೆ ತಂದೆ ತಾಯಿಗಳ ಹತ್ರ ದುಡ್ಡ ಇಲ್ಲ. ಒಬ್ಬ ಹುಡುಗ ಬಂದ, ಮೈಸೂರಿಗೆ ಬರ್ತಾನೆ. ಸರಿ, ಒಬ್ಬ ಗುರು ಪಾಠ ಮಾಡ್ತಾ ಇದ್ದ. ಗುರು ಪಾಠ ಮಾಡ್ತಾ ಇರ್ಬೇಕಾದ್ರೆ ಹುಡುಗನನ್ನ ನೋಡ್ತಾರೆ, ತುಂಬಾ ಬುದ್ಧಿವಂತ. ಎರಡು ದಿವಸ ಆದ್ಮೇಲೆ ಹುಡುಗನನ್ನ ನೋಡ್ತಾರೆ, ಮುಖ ಬಾಡಿ ಹೋಗಿದೆ, ಮುಖದಲ್ಲಿ ನಗು ಇಲ್ಲ. ಹಾಗಾದ್ರೆ ಒಬ್ಬ ಗುರು, ನಿಜವಾದ ಗುರು ಏನ್ ಮಾಡ್ತಾನೆ? ಸಾಮಾನ್ಯ ಗುರುವಾಗಿದ್ರೆ ಹುಡುಗ ಹೆಂಗಾದ್ರೂ ಇರ್ಲಿ, ನನ್ನ ಮನೆಗೆ ನಾ ಹೋಗ್ಬೇಕು. ಆದ್ರೆ ಒಬ್ಬ ಶ್ರೇಷ್ಠವಾದ ಗುರು ರವಿ ಚಿನಗುಂಡೆ ಅನ್ನುವಂತ ಗುರು ಅವ್ರೇನ್ ಮಾಡ್ತಾರೆ ಗೊತ್ತಾ? ಆ ಹುಡುಗ ಡಲ್ ಆಗಿದ್ದಾನೆ, ಮುಖದಲ್ಲಿ ದುಃಖ ಇದೆ, ಯಾಕೆ? ಹೋಗ್ತಾರೆ ಗುರು, ಪಾಠ ಮುಗಿದ ಮೇಲೆ ಕರೀತಾರೆ, ಯಾಕೋ ಹುಡುಗ ಡಲ್ ಆಗಿದ್ದೀಯಾ? ಹೇಳೋದಿಲ್ಲ. ಊಟ ಮಾಡಿಲ್ವಾ? ಹುಡುಗ ಮಾಡಿದ್ದೇನೆ ಅಂತ ಹೇಳ್ತಾನೆ. ಗುರುವಿಗೆ ಗೊತ್ತಾಗುತ್ತೆ ಈ ಹುಡುಗ ಹಸಿವೆಯಿಂದ ಬಳಲಿದ್ದಾನೆ. ಹಾಗಾದ್ರೆ ಹುಡುಗನನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಮನೆಯಲ್ಲಿಟ್ಟು ಇವನು ಕಷ್ಟ ಕೇಳಿ ನಾಲ್ಕು ದಿವಸ ಊಟಕ್ಕೆ ಹಾಕ್ತಾರೆ. ಆದ್ರೆ ಗುರು ವಿಚಾರ ಮಾಡ್ತಾರೆ, ಈ ಹುಡುಗನ ತುಂಬಾ ಬುದ್ಧಿವಂತ, ಇವನು ಕಲಿಬೇಕು, ವಿದ್ಯಾವಂತನಾಗ್ಬೇಕು, ನಾನೇನ್ ಮಾಡ್ಬೇಕು? ಹಾಗಾದ್ರೆ ಗುರು ಏನ್ ಮಾಡ್ತಾರೆ, ಮೈಸೂರಿನ ಸುತ್ತೂರು ದೇಶಿ ಕೇಂದ್ರ ಅಂತ ಹೇಳಿ ಶಿವಯೋಗಿಗಳು ಬರ್ತಾರೆ, ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಹೇಳ್ತಾರೆ, ಗುರುಗಳೇ ಈ ಹುಡುಗ ತುಂಬಾ ಬುದ್ಧಿವಂತ, ಹಸಿವೆ ಇದೆ, ಫೀಸ್ ಕಟ್ಟೋದಕ್ಕೆ ದುಡ್ಡಿಲ್ಲ, ಹಾಗಾದ್ರೆ ನೀವೇನ್ ಮಾಡ್ಬೇಕು? ಆ ಹುಡುಗನಿಗೆ ಊಟ ಕೊಡ್ಬೇಕು, ಆಶ್ರಯ ಕೊಡ್ಬೇಕು, ಹಾಗಾದ್ರೆ ಅವನಿಗೆ ವಿದ್ಯಾವಂತನಾಗ್ಲಿಕ್ಕೆ ದಾರಿ ತೋರಿಸ್ಬೇಕು. ಆ ಗುರುಗಳಂದ್ರು, ಆಯ್ತಪ್ಪ ಆ ಕೆಲ್ಸನ ಮಾಡ್ತೀನಿ, ಆದ್ರೆ ಒಂದು ಪ್ರಶ್ನೆ ಏನು? ಈ ಹುಡುಗ ನೋಡಿದರೆ ಲಿಂಗಾಯತ್ ಇದ್ದಾನೆ, ನೀ ನೋಡಿದರೆ ಜಾತಿಯಿಂದ ಬ್ರಾಹ್ಮಣ ಇದ್ದೀಯಾ, ಹಾಗಾದ್ರೆ ಆ ಲಿಂಗಾಯತ ಹುಡುಗನ ಮೇಲೆ ನಿನಗೆಂತ ಪ್ರೀತಿ ಅಂತ ಕೇಳ್ತಾರೆ. ಆಗ ಗುರುಗಳಿಗೆ ಸಿಟ್ಟು ಬರುತ್ತೆ. ಗುರುಗಳೇ, ನಿಮ್ಮನ್ನ ಸಮಾಜಕ್ಕೆ ದಾರಿ ತೋರಿಸುವವರು ಅಂತ ತಿಳ್ಕೊಂಡು ನಾನು ಬಂದೆ, ನೀವು ನೋಡಿದ್ರೆ ಜಾತಿಯನ್ನ ಎನಿಸ್ತಾ ಇದ್ದೀರಿ, ನಿಮ್ಮನ್ನ ಕಂಡ್ರೆ ಬೇಜಾರಾಗ್ತಾ ಇದೆ. ಗುರುಗಳೇ ನೆನಪಿಟ್ಕೊಳ್ಳಿ, ಏನು ಅವರೆಲ್ಲರದು ವಿದ್ಯಾರ್ಥಿಗಳ ಜಾತಿ, ನಾನು ಆ ವಿದ್ಯಾರ್ಥಿಗಳ ಜಾತಿಗೆ ಒಬ್ಬ ಗುರು ನಾನು ಅಂತ ಹೇಳ್ತಾ ಅವ್ರೇನ್ ಮಾಡ್ತಾರೆ, ಎದ್ ನಿಂದಿರ್ತಾರೆ. ಆಗ ಗುರುಗಳು ಹೇಳಿದ್ರು, ಇಲ್ಲಪ್ಪ ಅವನ್ ಜವಾಬ್ದಾರಿ ನನಗಿರ್ಲಿ. ಸರಿ, ಆ ಹುಡುಗ ಅದೇ ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿಗಳ ಹಾಸ್ಟೆಲ್ ನಲ್ಲಿ ಇದ್ಕೊಂಡು ಓದ್ತಾನೆ, ಕಾಲೇಜನ್ನ ಕಲಿತಾನೆ. ಮುಂದೊಂದಿನ ಫೀಸ್ ಕಟ್ಟೋದಕ್ಕೆ ಆಗಿರೋದಿಲ್ಲ, ಕಾಲೇಜ್ ಬಿಡ್ತಾನೆ. ಗುರುಗಳು ವಿಚಾರ ಮಾಡಿದ್ರು, ಹುಡುಗ ಯಾಕೆ ಬರ್ಲಿಲ್ಲ, ಫೀಸ್ ಕಟ್ಟಿಲ್ಲ. ಆ ಗುರು ಹೋಗಿ ಫೀಸ್ ಕಟ್ಟಿ ಮತ್ತೆ ಅವನನ್ನ ಶಾಲೆಗೆ ಸೇರಿಸ್ತಾರೆ. ನೆನಪಿರ್ಲಿ, ಅದೇ ಹುಡುಗ ಮುಂದೊಂದು ದಿನ ಏನಾಗ್ತಾರೆ ಅಂತ ಕೇಳಿದ್ರೆ, ಈ ದೇಶ, ಈ ಕರ್ನಾಟಕದಲ್ಲಿ ರಾಷ್ಟ್ರ ಏನು ರಾಷ್ಟ್ರಕವಿ ಎನ್ನುವಂತ ಪ್ರಶಸ್ತಿ ಕುವೆಂಪು ಅವ್ರಿಗೆ ಸಿಕ್ಕಿದೆ, ಗೋವಿಂದ ಪೈ ಅವ್ರಿಗೆ ಸಿಕ್ಕಿದೆ. ಆದ್ರೆ ನೆನಪಿರ್ಲಿ, ಕರ್ನಾಟಕದಲ್ಲಿ ರಾಷ್ಟ್ರ ಕವಿ ಅನ್ನುವಂತ ಪ್ರಶಸ್ತಿಗೆ ಭಾಜನರಾದಂತವ್ರು ಯಾರು ಅಂತ ಹೇಳಿದ್ರೆ, ಅವತ್ತು ಹಸಿವೆಯಿಂದ ಬಳಲಿದಂತ ಹುಡುಗ, ಆ ಮಠದಲ್ಲಿ ಓದಿದಂತ ಹುಡುಗ, ಗುರುಗಳ ಕರುಣೆಯಿಂದ ಬೆಳೆದಂತ ಹುಡುಗ, ಮುಂದೆ ನಾಡಿನ ಎಲ್ಲ ಜನರ ಪ್ರೀತಿಯನ್ನ ಸಂಪಾದಿಸಿರುವಂತಹ ಯಾರಾಗ್ತಾರೆ ಅಂತ ಕೇಳಿದ್ರೆ, ನಮ್ಮ ಅತ್ಯಂತ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನಾಗಿ ಹೊರಹೊಮ್ತಾರೆ. ನೆನಪಿಟ್ಕೊಳ್ಳಿ, ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಬರ್ಬೇಕಾದ್ರೆ ಕಾರಣ ಯಾರು ಅಂದ್ರೆ ಒಬ್ಬ ಗುರುಗಳು. ಆ ಗುರುಗಳು ಯಾರು ಅಂದ್ರೆ ತಸು ಶಾಮರಾಯರು ಅನ್ನೋದನ್ನ ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ತೇವೆ. ಈ ಸಂದರ್ಭದಲ್ಲಿ ಒಬ್ಬ ಗುರು ಮನಸ್ಸು ಮಾಡಿದ್ರೆ ಸಾಮ್ರಾಜ್ಯಗಳನ್ನ ಕಟ್ತಾನೆ, ಅನೇಕ ಜನರ ಬದುಕನ್ನ ರೂಪಿಸ್ತಾನೆ. ಅದಕ್ಕೆ ಉದಾಹರಣೆಗಳು ಅಂತ ಹೇಳಿದ್ರೆ, ಒಬ್ಬ ಶಿವಾಜಿ ಮಹಾರಾಜ್ ಬರೋದಕ್ಕೆ ಕಾರಣ ಅಲ್ಲಿರುವಂತ ಒಬ್ಬ ಗುರುಗಳು ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಸ್ವಾಮಿ ವಿವೇಕಾನಂದ ಬರೋದಕ್ಕೆ ಒಬ್ಬ ರಾಮಕೃಷ್ಣ ಪರಮಹಂಸರು ಅನ್ನೋದನ್ನ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಹಸಿವೆಯಿಂದ ಬಳಲಿ ಜಾತಿಯಿಂದ ಎಲ್ಲರ ತಾತ್ಸಾರಕ್ಕೆ ಒಳಗಾದಂತ ಒಬ್ಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರಬೇಕಾದ್ರೆ ಅವ್ರ ಹೆಸರೇನು? ನಮಗ್ ಗೊತ್ತಿರುವ ಹಾಗೆ ಬಾಬಾ ಸಾಹೇಬ್ ಅಂತ ಹೇಳ್ತೇವೆ, ಅಡ್ರೆಸ್ ಸಕ್ಪಾಲ್ ಅಂತ ಇದೆ. ಹಾಗಾದ್ರೆ ಅವರ ಹೆಸರಿನಲ್ಲಿ ಅಂಬೇವಾಡೇಕರ್ ಅನ್ನುವಂತ ಗುರುಗಳ ನೆನಪಿಗೋಸ್ಕರ ಇವತ್ತು ಅಂಬೇಡ್ಕರ್ ಅನ್ನುವಂತ ಹೆಸರು ಅವ್ರ ಜೊತೆಗೆ ಬಂದಿದೆ. ಇವತ್ತು ಅವರು ಇಡೀ ದೇಶಕ್ಕೆ ಸಂವಿಧಾನವನ್ನ ಬರೆದುಕೊಟ್ಟು ಸಂವಿಧಾನದ ಶಿಲ್ಪಿ ಅಂತ ಅನ್ಸ್ಕೊಂಡ್ರಲ್ಲ, ಅದಕ್ಕೆ ಕಾರಣ ಯಾರು ಅಂದ್ರೆ ಆ ಗುರುಗಳು ತೋರಿಸುವ ಪ್ರೀತಿ ಅನ್ನೋದನ್ನ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ಗುರುಗಳ ಮನಸ್ಸು ಮಾಡಿದ್ರೆ ವಿಜಯನಗರ ಸಾಮ್ರಾಜ್ಯವನ್ನ ಕಟ್ತಾರೆ. ಒಬ್ಬ ಗುರು ಮನಸ್ಸು ಮಾಡಿದ್ರೆ ಕರ್ನಾಟಕದ ಮೊಟ್ಟ ಮೊದಲ ರಾಜಮನೆತನ ಕದಂಬ ಮನೆತನವನ್ನ ಕಟ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗಾದ್ರೆ ನಾನು ಹೆಚ್ಚು ಮಾತನಾಡದೆ ಇಲ್ಲಿರುವಂತ ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಅಭಿಮಾನ, ಇವತ್ತು ಇಡೀ ಗಣಿಯ ಜನ ಒಂದು ಶ್ರೇಷ್ಠವಾದ ಸಂಸ್ಕಾರಕ್ಕೆ ಪಾಠ ಹಾಕಿಕೊಟ್ಟಿದ್ದಾರೆ. ಎಲ್ಲರೂ ತಾವು ತಳು ಕೂತ್ಕೊಂಡು ವಿದ್ಯೆಯನ್ನ ಕೊಡುವ ಪ್ರತಿಯೊಬ್ಬ ಗುರುವನ್ನ ವೇದಿಕೆಯ ಮೇಲ್ಭಾಗದಲ್ಲಿ ತಂದು ಕುಳ್ಳಿರಿಸಿ ಅವರನ್ನ ಸತ್ಕರಿಸ್ತಾ ಅಭಿನಂದಿಸ್ತಾ Ravi Chinagunde sir ಅವರಿಗೆ ಆ ಗೌರವವನ್ನ ಕೊಡ್ತಾ, ಆ ಮೂಲಕ ನೀವು ನಾಡಿಗೆ ಸಂಸ್ಕಾರ ಕೊಡ್ತಾ ಇದ್ದೀರಿ, ಸಂಸ್ಕೃತಿಯನ್ನ ಕೊಡ್ತಾ ಇದ್ದೀರಿ. ಏನು ಅಂತ ಹೇಳಿದ್ರೆ ಗುರುಗಳನ್ನ ಗೌರವಿಸುವ ಶ್ರೇಷ್ಠ ನೆಲ ನಮ್ಮದು ಅಂತ ಹೇಳಿ. ಯಾಕೆ ನೀವು ಗುಡಿಯನ್ನ ಕಟ್ಬಹುದು, ಏನಾದ್ರೂ ಮಾಡ್ಬೋದು, ಆದ್ರೆ ನಮ್ಮೂರಿನ ಭವಿಷ್ಯ ಎಲ್ಲಿದೆ? ಶಾಲೆಗಳಲ್ಲಿ ಇದೆ. ನಾವು ರಾಜಕಾರಣ ಮಾಡ್ಬೋದು, ಜಾತಿಯನ್ನ ಮಾಡ್ಬೋದು, ಆದ್ರೆ ಅದು ಊರಲ್ಲಿರ್ಲಿ, ಶಾಲೆಯ ಗೇಟಿನ ಹೊರಗಡೆ ಇರ್ಲಿ. ಆದ್ರೆ ಶಾಲೆಗೆ ಹೋಗುವಾಗ ಇಡೀ ಊರಿನ ಜನ ಒಂದಾಗಿ ಹೋದ್ರೆ ನನಗೆ ಗೊತ್ತಿದೆ, ಅಭಿಮಾನ ಇದೆ, ಈ ಊರಿನ ಇತಿಹಾಸ ಇವತ್ತು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಪುಟಗಳಲ್ಲಿ ಚರಿತ್ರೆಯನ್ನ ನಿರ್ಮಾಣ ಮಾಡುವ ಇತಿಹಾಸ ಸೃಷ್ಟಿಯಾಗುತ್ತೆ. ಯಾವುದಕ್ಕೆ? ನೀವು ಗುರುಗಳ ಬೆನ್ನ ಹಿಂದೆ ಇದ್ದ ಅವರಿಗೆ ಪ್ರೇರಣೆ ಕೊಡುವಂತ ಕೆಲಸವನ್ನ ನೀವು ಮಾಡಿದಾಗ ಗಣಿಯ ಗ್ರಾಮದ ಇತಿಹಾಸ ನಾಡಿನ ತುಂಬಾ ಬೆಳಗುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರವಿ ಚಿನಗುಂಡೆ ಸರ್ ಅವರಿಗೆ ತಾವೆಲ್ಲ ಪ್ರೀತಿ ಕೊಟ್ಟಿದ್ದೀರಿ. ನನಗೆ ಅಭಿಮಾನ ಇರೋದೇನು ಅಂದ್ರೆ, ಯಾವುದೇ ಶ್ರೇಷ್ಠವಾದ ಕೆಲಸ ಆಗ್ಬೇಕು ಅಂದ್ರೆ Doctor A P J Abdul Kalam ಹೇಳ್ತಾ ಇದ್ರು, ಯುವಕರು ಅಂತ ಹೇಳಿದ್ರೆ ಅವರು ಪುಟಿಯುವ ಚೆಂಡುಗಳು ಅಂತ ಹೇಳ್ತಾ ಇದ್ರು. ವಿವೇಕಾನಂದರವರು ಅದಕ್ಕೆ ಹೇಳಿದ್ರು, ಏನು, ಕಬ್ಬಿಣದಂತ ಮಾಂಸ ಖಂಡಗಳನ್ನ ಹೊಂದಿರುವ, ಉಕ್ಕಿನ ನರನಾಡಿಗಳನ್ನ ಹೊಂದಿರುವ, ಯಾರಿಗೂ ಜಗ್ಗದ ಬಗ್ಗದ ಸಿಡಿಲ ಹೃದಯದ ನೂರು ಜನ ಯುವಕರನ್ನ ಕೊಡಿ, ನಾನು ಇಡೀ ದೇಶದ ಭವಿಷ್ಯವನ್ನ ಬದಲಾಯಿಸ್ತೇನೆ ಅಂತ ಹೇಳಿದ್ರಲ್ಲ. ಬಹುಶಃ ಸ್ವಾಮಿ ವಿವೇಕಾನಂದರವರು ಕನಸು ಕಂಡಂತ ಯುವಕರು ಇವತ್ತು ಎಲ್ಲಿ ಸಿಗ್ತಾರೆ ಅಂತ ಹೇಳಿದ್ರೆ ಈ ಪವಿತ್ರ ಮಣ್ಣಾಗಿರುವ ಗನಿಯಲ್ಲಿ ಸಿಗ್ತಾರೆ ಅನ್ನೋದಕ್ಕೆ ನನಗೆ ಅಭಿಮಾನ ಇದೆ, ಹೆಮ್ಮೆ ಇದೆ. ಈ ಕಾರ್ಯಕ್ರಮ ಆಗ್ತಾ ಇರ್ಬೇಕಾದ್ರೆ, ಊರಿನ ಒಂದು ಒಳ್ಳೆಯ ಹೆಸರು ಇವತ್ತು ಬೆಳೀತಾ ಇರ್ಬೇಕಾದ್ರೆ, ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಒಳ್ಳೆಯ ವಿಚಾರಗಳನ್ನ, ಆಸಕ್ತಿಯನ್ನ, ಉತ್ಸಾಹವನ್ನ ತುಂಬಿಕೊಂಡಿರುವ ಈ ಎಲ್ಲ ಯುವ ಶಕ್ತಿಯ ಪ್ರತೀಕವಾಗಿ ಈ ಕಾರ್ಯಕ್ರಮ ಜರುಗ್ತಾ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಖುಷಿಯಾಗುವಂತ ವಿಚಾರ ಏನು ಅಂದ್ರೆ, ಒಂದ್ ಕಡೆಗೆ ರವಿ ಚಿನಗುಂಡೆ ಸರ್ ಅವರು ನಮ್ಮೆಲ್ಲರನ್ನ, ನಮ್ಮ ನೆಲವನ್ನ, ನಮ್ಮ ಭಾಗದ ಸೇವೆಯನ್ನ ಬಿಟ್ಟು ಹೊಂಟ್ರು ಅನ್ನುವಂತ ದುಃಖ ಇದೆ. ಇನ್ನೊಂದು ಖುಷಿಯ ವಿಚಾರ ಏನು ಅಂದ್ರೆ, ಈ ಶಾಲೆಗೆ ಒಬ್ಬ ಯಾದವ್ ಸರ್ ಅನ್ನುವಂತಹ ಒಬ್ಬ ಒಳ್ಳೆಯ ಗುರುಬಳಗ ಇದೇ ರೀತಿಯಾದಂತ ಸೇವೆಯನ್ನ ಬದುಕಿನುದ್ದಕ್ಕೂ ಸಲ್ಲಿಸ್ತಾ ಲಕ್ಷಾಂತರ ವಿದ್ಯಾರ್ಥಿಗಳ ಪ್ರೀತಿಯನ್ನ ಸಂಪಾದಿಸ್ತಾ ಇವತ್ತು ನೀವೆಲ್ಲ ಸೇರಿ ಗನಿಯಿಂದ ಅವರನ್ನು ಹೇಗೆ ಬೀಳ್ಕೊಡ್ತಾ ಇದ್ದೀರೋ ಹಾಗೆ ಕೂಡ್ಗಿಯ ಜನ ವಿದ್ಯಾರ್ಥಿಗಳು ಇವತ್ತು ಅವರನ್ನ ಬೀಳ್ಕೊಟ್ಟು ಕಳ್ಸಿದ್ದಾರೆ. ಯಾರು ಅಂದ್ರೆ ಯಾದವ್ ಸರ್ ಅವರು. ಅವರು ಕೂಡ ಈ ನೆಲಕ್ಕೆ ಬಂದಿರೋದು ಒಂದು ಒಳ್ಳೆಯ ಶುಭ ಸೂಚನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಪ್ರೀತಿ ಯುವಕರ ಬೆನ್ನೆಲುಬಾಗಿ ನೀವೆಲ್ಲ ಗುರುಗಳ ಜೊತೆಗೆ ನಿಂತ್ಕೊಂಡಾಗ ನಮ್ಮ ಅನೇಕ ಜನ ಇಲ್ಲಿ ರಾಠೋಡ್ ಸರ್ ಅವರಿದ್ದಾರೆ, ನಮ್ಮ ಚಿಗರೀತ್ ಸರ್ ಅವರಿದ್ದಾರೆ, ಅದ್ರ ಜೊತೆಗೆ ನಮ್ಮ ಸಂತೋಷ್ ಚಲ್ವಾದಿ ಸರ್ ಅವರು ಅತಿಥಿ ಶಿಕ್ಷಕರಾಗಾದ್ರೂ ಕೂಡ ಮಕ್ಕಳ ಬಗ್ಗೆ ಪ್ರೀತಿಯನ್ನ ಇಟ್ಕೊಂಡು ಕಾರ್ಯವನ್ನ ನಿರ್ವಹಿಸುವ ಗುರುಬಳಗ ಇದೆ. ಅಷ್ಟೇ ಅಲ್ಲ, ನಮ್ಮ ಹಿರಿಯರಾಗಿರುವಂತ ಇಜೇರಿ ಸರ್ ಅವರ ಆದಿಯಾಗಿ ಅನೇಕ ಜನ ಗುರುಬಳಗ ಇವತ್ತು ಎಲ್ಲ ಇದೆ ಅನ್ನುವಂತ ಮಾತನ್ನ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ಇವತ್ತು ರವಿ ಚಿನಗುಂಡೆ ಸರ್ ಅವರು ನಮ್ಮೂರನ್ನ ಬಿಟ್ಟು ಹೋಗ್ಬಹುದು, ಆದ್ರೆ ಊರಿನ ಜೊತೆಗೆ ಹೊಂದಿರುವ ಭಾವನಾತ್ಮಕ ಸಂಬಂಧ ಇವತ್ತಷ್ಟೇ ಅಲ್ಲ, ಈ ಕಾರ್ಯಕ್ರಮಕ್ಕಷ್ಟೇ ಅಲ್ಲ, ನಮ್ಮ ಇಡೀ ಗ್ರಾಮ, ನಮ್ಮ ಇಡೀ ಪೀಳಿಗೆಯಿಂದ ಪೀಳಿಗೆಗೆ ಇಲ್ಲಿ ಇತಿಹಾಸವಾಗಿ ಉಳಿತಾರೆ. ಯಾರು? ಚಿನಗುಂಡೆ ಸರ್ ಅವರು. ನಮ್ಮ ಗನಿ ಊರಲ್ಲಿ ಒಬ್ಬ ಇಂಥ ಗುರುಗಳು ಇದ್ರು, ಅವರನ್ನ ಇಡೀ ರಾಧಾಕೃಷ್ಣನವರ ತರ ನಾವು ಇಡೀ ಊರಿನಿಂದ ಬೀಳ್ಕೊಟ್ವಿ ಅಂತ ಸೇವೆಯನ್ನ ಯಾರು ಸಲ್ಲಿಸಿದ್ರು ಅಂದ್ರೆ ರವಿ ಚಿನಗುಂಡೆ ಸರ್ ಅವರು ಸಲ್ಲಿಸಿದ್ರು ನಮ್ಮೂರಿಗೆ ಅನ್ನುವಂಥದ್ದನ್ನ ಪೀಳಿಗೆಯಿಂದ ಪೀಳಿಗೆಗೆ ನೀವು ಅದ ಕಥೆಯನ್ನ ಕೊಡ್ತೀರಿ ಅನ್ನುವಂಥ ಮಾತನ್ನ ಹೇಳ್ತಾ, ರವಿ ಚಿನಗುಂಡೆ ಸರ್ ಅವರ ಬದುಕು ಭವಿಷ್ಯ ಒಳ್ಳೇದಾಗ್ಲಿ. ಅವ್ರು ಅವತ್ತು ವರ್ಗಾವಣೆ ಹಾಕ್ಬೇಕು ಅಂತ ಮನಸ್ಸಿರ್ಲಿಲ್ಲ, ಚಿಕ್ಕೋಡಿಗೆ ಹೋಗ್ಬೇಕು ಅಂತ ಖಂಡಿತ ಮನಸ್ಸಿರ್ಲಿಲ್ಲ. ಅವತ್ತು ಅವ್ರ ತಾಯಿಯ ಆರೋಗ್ಯ ಕೆಡ್ತು. ಆರೋಗ್ಯ ಕೆಟ್ಟಾಗ ಅಲ್ಲಿ ಅಣ್ಣ ಸಹೋದರ ತೀರ್ಕೊಂಡೋದ್ರು, ಯಾರೂ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ರವಿ ಚಿನಗುಂಡೆ ಸರ್ ಅವ್ರು, ಸರ್ ನಾನು ವರ್ಗಾವಣೆ ಆಗ್ತೀನಿ, ತಾಯಿಯನ್ನ ನೋಡ್ಕೊಳ್ಳಿಕ್ಕೆ ನನಗೆ ಅವಕಾಶ ಇಲ್ಲ, ಹಾಗಾದ್ರೆ ತಾಯಿ ಇಲ್ಲಿಗೆ ಬರೋದಕ್ಕೆ ಒಪ್ತಾ ಇಲ್ಲ, ಇಲ್ಲಿ ಬಂದ್ರೆ ಸೆಟ್ ಆಗೋದಿಲ್ಲ, ನಾನು ಅಪ್ಲಿಕೇಶನ್ ಹಾಕ್ತೇನೆ ಅಂತ ಹೇಳಿ ಅವತ್ತಿನ ಒತ್ತಡದ ಪರಿಸ್ಥಿತಿಯಲ್ಲಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಮುಂದೆ ಅವ್ರ ತಾಯಿಗೆ ಸ್ವಲ್ಪ ಆರಾಮಾಯ್ತು, ಬಟ್ ಇವತ್ತು ಮತ್ತೆ ಆರಾಮ್ ಆರೋಗ್ಯ ಕೆಟ್ಟಿದೆ ಅವ್ರದ್ದು. ಆದ್ರೂ ಕೂಡ ಅವತ್ತು Ravi Chinagunde sir ಅವರು ವರ್ಗಾವಣೆ ಆದ್ಮೇಲೆ ಇವತ್ತಿನ ತನಕ ಅವರು ಈ ಊರನ್ನ ಬಿಟ್ಟು ಹೋಗ್ಲಿಕ್ಕೆ, ತಮ್ಮೆಲ್ಲರನ್ನ ಬಿಟ್ಟು ಹೋಗ್ಲಿಕ್ಕೆ ಎಷ್ಟು ನೋವು ಪಟ್ಟಿದ್ದಾರೆ, ದುಃಖ ಪಟ್ಟಿದ್ದಾರೆ ಅನ್ನೋದನ್ನ ಅವರ ಆತ್ಮೀಯ ಗುರುಬಳಗವಾಗಿ ನಮಗೆ ಗೊತ್ತಿದೆ. ಭಾರವಾದ ಮನಸ್ಸಿನಿಂದ ಅವತ್ತು ಇವತ್ತು ಅವರಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಊರಿನ ಬಸವೇಶ್ವರರ ಕೃಪೆಯಿಂದಾಗಿ, ಎಲ್ಲಮ್ಮನ ಕೃಪೆಯಿಂದಾಗಿ, ತಮ್ಮೆಲ್ಲರ ಹಾರೈಕೆಯಿಂದಾಗಿ ಅವರ ಬದುಕು ಅತ್ಯಂತ ಸುಂದರವಾಗಿರ್ಲಿ, ಆರೋಗ್ಯದಾಯಕವಾಗಿರ್ಲಿ, ಸಂತೋಷದಾಯಕವಾಗಿರ್ಲಿ. ಇಡೀ ಬದುಕಿನುದ್ದಕ್ಕೂ ಇನ್ನಷ್ಟು ಲಕ್ಷಾಂತರ ಮಕ್ಕಳ ಬದುಕಿಗೆ ಬೆಳಕನ್ನ ನೀಡುವ ಕಾರ್ಯವನ್ನ ರವಿ ಸರ್ ಅವರು ಮಾಡ್ತಾ ಇರ್ಲಿ ಅಂತ ಹೇಳ್ತಾ ಅವರಿಗೆ ಇಡೀ ಊರಿನ ಜನರ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಶುಭವನ್ನ ಹಾರೈಸ್ತಾ, ಹೆಚ್ಚು ಮಾತನಾಡದೆ ಮಾತನಾಡಿದ್ದೆ ಜಾಸ್ತಿ ಆಯ್ತು ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಹೃದಯಾರೆ ಮನ್ಸಾರೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ನನ್ನೂರಿನ ಎಲ್ಲ ಯುವಕರಿಗೆ, ಈ ಕಡೆ ಇರುವಂತ ಯುವಕರಿಗೆ ಅವರನ್ನ ಗೌರವಿಸಬೇಕು. ಯುವಕರು ಜಾಗೃತವಾಗಿದ್ದಾಗ ಇಡೀ ಊರಿನ ಇತಿಹಾಸ ಮತ್ತಷ್ಟು ಮತ್ತಷ್ಟು ಅದು ಬೆಳಗ್ತಾ ನಾಡಿನ ತುಂಬಾ ಹೆಸರು ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ಹೇಳ್ತಾ ಎಲ್ಲ ಯುವ ಬಳಗಕ್ಕೆ ಮಾತುಗಳನ್ನು ಆಲಿಸಿರುವ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಅವರಿವರನ್ನದೇ ಸರ್ವರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಧನ್ಯವಾದಗಳು.